ಫೋನ್ ಮಾಡಿದ್ನಲ್ಲ.
ದೇವಸ್ಥಾನದಲ್ಲಿ ಇದೀನಿ, ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ. ಹೇಳಿ ಹೇಳಿ.
ಅಣ್ಣ, ಇದು ನಾನೊಂದು ಹೊಸ ಕಾರ್ ತಗೊಂತ ಇದ್ದೆ ಇವಾಗ.
ಏನ್ ಕಾರು?
ಅಣ್ಣ, ಇದು ಹೋಂಡಾ ಔರಾ ಕಾರು.
ಹಾ.
ಸರಿನಾ, ಬುಕ್ ಮಾಡಿದ್ದೀನಿ. ಬಟ್ ಅವರು G P S panic button ಅಂತ ಅಂದ್ಬಿಟ್ಟು ಇಪ್ಪತ್ತೊಂದು ಸಾವಿರ ಕೇಳ್ತಾ ಇದ್ದಾರೆ. ಅದು ಅಷ್ಟೊಂದು ಇದೆಯಾ ಅಣ್ಣ ರೇಟ್ ಅದು?
ಅಲ್ರಿ, ಅಷ್ಟೊಂದಿಲ್ಲ. ಮಾರುತಿಲ್ ನೋಡ್ಬೇಕಾಗಿತ್ತು ಕಾರು, ಅದ್ಯಾಕೆ ಹುಂಡೈಗ್ ಹೋದ್ರಿ?
ಅಣ್ಣ, ನನ್ನ ಹತ್ರ ಮಾರುತಿಲಿ ಅಷ್ಟು ಬಜೆಟ್ ಇರ್ಲಿಲ್ಲ ಡೌನ್ ಪೇಮೆಂಟ್ಗೆಲ್ಲ. ಸೊ ಅದಕ್ಕೇನೆ ಅವರ ನೋಡೋಣ ಅಂತ ಅಂದ್ಬಿಟ್ಟು ತಗೊಂಡೆ. ನನ್ಗೆ
ರೀಸೇಲ್ ವ್ಯಾಲ್ಯೂ ನೋಡ್ರಿ, ಗಾಡಿ ಚೆನ್ನಾಗಿದಾವೆ. ನಾನು ಹುಂಡೈ ಗಾಡಿ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ.
ಹಾ.
ರೀಸೇಲ್ ವ್ಯಾಲ್ಯೂ ಇರಲ್ಲ. ನೆಕ್ಸ್ಟ್ ನೀವು ದುಡ್ಕೊಂಡು ಆ ಗಾಡಿನ ಏನಾದ್ರು ಇನ್ ಫ್ಯೂಚರ್ ಅಲ್ಲಿ ಬೇಡ ಮಾರ್ಬಿಡ್ತೀನಿ ಅನ್ನೋ ಒಂದ್ ಮನಸ್ಥಿತಿ ಬಂದ್ರೆ ನೀವ್ ಅದನ್ನ ಮಾರಕ್ ಹೋಗ್ತಿರಲ್ಲ, ಅವಾಗ ಅದಕ್ಕೆ ರೀಸೇಲ್ ವ್ಯಾಲ್ಯೂ ಇರಲ್ಲ.
ಹಾ. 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 ಹೌದು. ಹಾ.
ನೀವೇನು ಆ ಗಾಡಿನ ಒಂದ್ ಐದಾರು ವರ್ಷನೋ ಇಲ್ಲ ಒಂದ್ ಹತ್ತು ವರ್ಷನೋ ಗಾಡಿ ಇಟ್ಕೊಂಡು ಸಂಪಾದನೆ ಮಾಡಿರ್ತೀರಲ್ಲ, ಆ ಸಂಪಾದನೆ ದುಡ್ಡು ನಿಮ್ ಗಾಡಿ ಮಾರೋ ಟೈಮಲ್ಲಿ ಆ ಅದನ್ನ ಲೆಕ್ಕಾಚಾರ ಹಾಕಿದಾಗ ಅಲ್ಲಿ ಅಲ್ಲಿಗೆ ಬಂದ್ಬಿಟ್ಟಿರುತ್ತೆ.
ಹೌದು. ಹಾ. ಹಾ. ಹ್ಮ್ ಅಣ್ಣ, ಏನು ಮಾಡಕ್ಕಾಗಲ್ಲ, ಮನೆಯವ್ರುನು ಅದನ್ನೇ ಇಷ್ಟಪಟ್ರು, ಅದನ್ನೇ ತಗೊಳ್ಳೋಣ ಅಂತ.
ಹ್ಮ್.
ಹಾ, ಸೊ ಅದಕ್ಕೇನೆ ಸರಿ ಅಂತ ಅಂದ್ಬಿಟ್ಟು ಇದಾಯ್ತು.
ಆಯ್ತಾಯ್ತು ಆಯ್ತಲ್ಲ, ನನ್ನ ಅನಿಸಿಕೆ ನಾನು ಹೇಳ್ದೆ ಅಷ್ಟೇ.
ಓಕೆ ಅಣ್ಣ, ತುಂಬಾ ಧನ್ಯವಾದ ನೀವ್ ಹೇಳಿದ್ದು ಒಳ್ಳೆ ಮಾತೇನೆ ಅದು.
ಇರ್ಲಿ ಇರ್ಲಿ.
ಅವರು ಅಣ್ಣ.
ಅಲ್ಲ, ನೀವ್ ಅದು ಕಾರ್ ತಗೊಂಡೇನ್ ಕಂಪ್ನಿಗ ಅಥವಾ ಓಲಾ ಉಬರ್ಗ?
ಅಣ್ಣ, ಕಂಪ್ನಿ ಕಂಪ್ನಿಗೆ ಹೋಗ್ತೀನಿ ಅಣ್ಣ.
ಹಾ ನೋಡ್ರಿ, ಇದು ಒಳ್ಳೇದು. ಯಾಕೆಂದ್ರೆ ಹೊಸ ಕಾರ್ಗಳು ತಗೊಂಡ್ರೆ ಕಂಪ್ನಿಗಳಿಗೆ ಹಾಕಬೇಕು.
ಹ್ಮ್. ಹೌದು ಅಣ್ಣ, ಒಂದು ಮೂರ್ ನಾಲ್ಕು ವರ್ಷ.
ಈ ಓಲಾ ಊಬರ್ಗಳಿಗೆಲ್ಲ ಹೊಸ ಕಾರ್ಗಳನ್ನ ತರಬಾರ್ದು.
ಹೌದು, ಒಂದು ಮೂರ್ ನಾಲ್ಕು ವರ್ಷ ಕಂಪ್ನಿಲೇ ಓಡ್ಸೋಣ ಅಂತ ಅಣ್ಣ, ಮಾಡ್ಲು ಮುಗಿಯೋವರ್ಗುನು.
ಮಾಡಿ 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 ಮಾಡಿ.
ಅದಕ್ಕೆ ಅಣ್ಣ ಅವರು.
ಈಗ G P R S panic button ಹೇಳ್ತೀನಿ ಕೇಳಿ ಬ್ರದರ್.
ಹಾ, ಹೇಳಿ ಅಣ್ಣ.
ಅಲ್ಲಿ ಏನು ನೀವು ಅಮೌಂಟ್ ಕೊಡ್ತಿರಲ್ಲ, ಈಗ ಹೇಳಿದ್ರಲ್ಲ ಇಪ್ಪತ್ತೊಂದ್ ಸಾವಿರ ಅಂತ, ಅಷ್ಟೊಂದೆಲ್ಲ ಇಲ್ಲ.
ಹೌದು. ಹೌದು ಅಣ್ಣ.
ಇದು ಬಂದು ಏನ್ ಗೊತ್ತಾ, ನಾನೇ ನೋಡಿ ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಅಂದ್ರೆ ನಾವ್ ಹೇಳ್ತೀನಿ ಕೇಳಿ, ಹೇಳ್ ನಾನು ಹೇಳ್ತೀನಿ ಕೇಳಿ.
ಹಾ. ಅಣ್ಣ, ಅದೇ ನೀವು ವಿಡಿಯೋ ಮಾಡಿ ಹಾಕಿದ್ರಿ, ನಾನು ಸಂಘಟನೆ ಮೆಂಬರು. ಅಣ್ಣ.
ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವೇನ್ ಲೈವ್ ಗಳೆಲ್ಲ ಮಾಡ್ ಹಾಕ್ತಾ ಇರ್ತೀವಿ, ಅದು ದಿನ ಪತ್ತ ದಿನ ಅದು ಕೆಳಗಡೆ ಹೋಗ್ತಾ ಹೋಗ್ತಾ ಅವೆಲ್ಲ ಹಂಗಂಗೆ ಹಂಗಂಗೆ ಜನ ಮರ್ತ್ ಬಿಡ್ತಾರೆ.
ಹೌದು. ಹಾ.
ಯಾಕೆಂದ್ರೆ ನಮ್ ಜನದ ಏನಿದ್ರು ಶಾರ್ಟ್ ಮೆಮೊರಿ, ಎರಡ್ ದಿನ ಮೂರ್ ದಿನದ ಹಿಂದೆ ಅಷ್ಟೇ.
ಹೌದು ಅಣ್ಣ, ಎರಡ್ ದಿನ ಮೂರ್ ದಿನ ಅಷ್ಟೇನೆ.
ಆ ನಾವು ಆರ್ ತಿಂಗಳ ಹಿಂದೆ ವರ್ಷದ ಹಿಂದೆ ಮಾಡಿರೋ ವಿಡಿಯೋಸ್ಗಳು ಯಾರು ನೋಡಲ್ಲ.
ಹೌದು ಅಣ್ಣ.
ಹಂಗಾಗಿ ಇಲ್ಲಿ ಏನಾಗ್ಬಿಟ್ಟೈತೆ, ಆ ಈಗ ಅದು ಮಾತಾಡಿರ್ತೀವಿ, ಅದ್ ಯಾರಿಗೂ ಗೊತ್ತೇ ಇರಲ್ಲ. ಆ ಸಬ್ಜೆಕ್ಟ್ ವಿಚಾರ ತಗೊಂಡ್ ಇನ್ನೊಂದ್ಸರಿ ಮಾತಾಡಕ್ ಹೋದಾಗ ಅವ್ರಿಗೆ ಆ ಮ್ಯಾಟ್ರೆ ಗೊತ್ತಿರಲ್ಲ.
ಹೌದು ಹೌದು. ಹೌದು.
ಹಿಂಗಾಗಿ ಇದೇನಾಗಿದೆ ಅಂದ್ರೆ, ಹತ್ತು ನಿಮ್ ಗಾಡಿಗಳಿಗೆ ಎಸ್ಪೆಷಲಿ ಕಾರು ಇವೆಲ್ಲ ಏನಿದಾವೆ ಇವೆಲ್ಲ ಹತ್ತು ಹತ್ತುವರೆ ಸಾವಿರ ರೂಪಾಯಿಗೆ ಎಗುರು ಬಿದ್ದೋಯ್ತು ಬ್ರದರ್.
ಹಾ ಅಣ್ಣ.
ಈಗ ಏನಾಗಿದೆ ಇವಾಗ ನೋಡಿ, ನೀವ್ ಎಷ್ಟ್ ಹೇಳಿದ್ರಿ ಹೇಳಿ?
ಹೌದು ಅಣ್ಣ. ಇದು ಇಪ್ಪತ್ತೊಂದ್ ಸಾವಿರ ಹೇಳಿದ್ದಾರೆ ಅಣ್ಣ.
ಆ ಅಲ್ಲಿಗೆ ಹನ್ನೊಂದು ಸಾವಿರ ರೂಪಾಯಿ ಅಷ್ಟು ಹಣ ತಂದ್ ತಿಂತಾ ಇದಾರೆ.
ಹೌದು.
ಈಗ ಇದ್ರ ಬಗ್ಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ಗಳು ಮಾಡ ಹಾಕ್ದೆ ಬ್ರದರ್.
ಹೌದು ಹೌದು ಅಣ್ಣ.
ಅದ್ ಯಾವ ಮಟ್ಟಕ್ಕೆ ರೀಚ್ ಆಯ್ತು ಅಂದ್ರೆ, ನನ್ಗೆ ಫೋನ್ಗಳು ಹಾಕ್ಸಿದ್ರು ಲೈವ್ ಡಿಲೀಟ್ ಮಾಡ್ಬೇಕು ಅಂತ.
ಹಾ.
ನಾನ್ ಯಾವನ್ಗೂ ಕಚ್ಚ ಕಟ್ಟಿಲ್ಲ, ಏ ಮಾಡದೇ ಇಲ್ಲ, ಅದೇನ್ ಮಾಡ್ಕೊಂತೀರೋ ಮಾಡ್ಕೊಳ್ಳಿ ಅಂತ ನಿಂತ್ಕೊಂಡೆ.
ಹಾ. ಹೌದು ಅಣ್ಣ.
ಕೊನೆಗೆ ಏನ್ ಮಾಡಿದ್ರು, ಡಿಪಾರ್ಟ್ಮೆಂಟ್ ನ ಬಳಸ್ಕೊಂಡ್ರು, ಪೊಲೀಸ್ ಇಲಾಖೆನ.
ಹಾ.
ಪೊಲೀಸ್ ಇಲಾಖೆ ಬಳಸ್ಕೊಂಡ್ಮೇಲೆ ಏನ್ ಮಾಡಿದ್ರು, ಪೊಲೀಸ್ ಅವ್ರು ಏನ್ ಹೇಳ್ತಾರೆ, ಸೋಮಶೇಖರ್ ನೀನ್ ಏನೇ ಮಾಡಪ್ಪ ನೋಡೋ, ಇದು ಕೆಟ್ಟ ವ್ಯವಸ್ಥೆ ಕಣೋ, ಇದ್ರಲ್ಲಿ ಜನನೇ ಸರಿಯಿಲ್ಲ.
ಹೌದು.
ಜನ ಸರಿ ಇಲ್ಲ ಅಂದಾಗ ನೀನ್ ಈ ಕೆಟ್ಟ ವ್ಯವಸ್ಥೆನ ಬದಲಾವಣೆ ಮಾಡ್ತೀನಿ ಅಂತ ನೀನ್ ಯಾಕೆ ಇಷ್ಟು ತಲೆ ಕೆಡಿಸ್ಕೊಂತೀಯ?
ಹಾ.
ನೀನು ಈ ಕೆಟ್ಟ ವ್ಯವಸ್ಥೆನ ತಲೆ ಕೆಡಿಸ್ಕೊಂಡು ಬದಲಾವಣೆ ಮಾಡ್ತೀನಿ ಅಂದ್ರೆ ನಿನ್ನನ್ನ ಈ ನೋಡಿ, ಈಗ ನಮ್ಮವರ್ಗೂ ಬರೋ ತರ ಯಾರು ಮಾಡಿದ್ದು?
ಹಾ. ಹೌದು, ಆ ವ್ಯವಸ್ಥೆಯವರೇ ಮಾಡಿದ್ದು.
ರಾಜಕೀಯ ರ- ಅಲ್ಲ, ರಾಜಕೀಯ ಮಾಡಿದ್ದು.
ಹೌದು ಅಣ್ಣ.
ನೀನು ಆ ಲೆವೆಲ್ ವರ್ಗೂ ರೀಚ್ ಆಗೋ ತರ ಇದ್ದು ಅವ್ರು ಬುದ್ಧಿ ಕಲ್ಸೋ ತರ ಇದ್ರೆ ಮಾಡು.
ಹಾ.
ಆದ್ರೆ ನಿಮ್ದೇನಿದೆ ಅಂದ್ರೆ ನೀವು ದುಡಿಮೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಇದೀರಾ.
ಹೌದು.
ಈಗ ನಿಮ್ಮನ್ನ ನೋಡೋ ಇಲಾಖೆ ಅಂಡರ್ ವರ್ಗೂ ತಗೊಂಬಂದ್ ನಿಲ್ಲಿಸ್ತಾರೆ.
ಹ್ಮ್.
ನಮಗ್ ಗೊತ್ತಿದೆ ಪಾಪ ನೀವು ಯಾವ ವಿಚಾರಕ್ಕೆ ಹೋರಾಟ ಮಾಡ್ತಿದೀರಾ, ನೀವೇನ್ ಕಳ್ಳತನ ಮಾಡಿರೋದಲ್ಲ, ಕೊಲೆ ಮಾಡಿರೋದಲ್ಲ, ಇಲ್ಲ ಇನ್ನೊಬ್ರಿಗೆ ಯಾರಿಗೋ ಬೆದರಿಕೆ ಹಾಕಿ ನೀವು ಹಣ ವಸೂಲಿ ಮಾಡ್ತಾ ಇಲ್ಲ.
ಹೌದು ಅಣ್ಣ.
ನಿಮ್ ಹೊಟ್ಟೆ ಪಾಡಕ್ ತೊಂದರೆ ಆಗ್ತಿದೆ ಅಂತ ನೀವ್ ಈಗ ಇದು ಮಾಡಿದೀರಾ.
ಹಾ.
ಆದ್ರೆ ಇದ್ರಲ್ಲಿ ಏನ್ ಮಾಡಿರ್ತಾರೆ ಅವ್ರುಗಳ್ದೆಲ್ಲ ಆಚೆಗ್ ಬರ್ತವೆ ಅನ್ಬಿಟ್ಟು ನೋಡು ಹಿಂಗ್ ಇಲಾಖೆನ ಬಳಸ್ಕೊಂಡು ಈ ತರ ಮಾಡ್ತಾರೆ.
ಹೌದು.
ನಾವು ಏನು ಮಾಡಕ್ ಬರಲ್ಲ, ನಮಗೂ ಅಷ್ಟೇ ಒತ್ತಡ ಇರುತ್ತೆ. ಆ, ನೋಡಿ ಅಂತ ಹೇಳ್ತಾರೆ.
ಹೌದು ಅಣ್ಣ.
ಹಂಗಾಗಿ ಈಗ ನಮ್ಮವ್ರಿಗೂ ಎಷ್ಟ್ ಹೇಳಿದ್ರು ಕೇಳಲ್ಲ ನಮ್ಮ ಡ್ರೈವರ್ಸ್ಗೂ.
ಹೌದು, ಹೇಳೋದಿಲ್ಲ.
ಈಗ ನೋಡಿ, ಈಗ ನೀವು ಹನ್ನೊಂದ್ ಸಾವಿರ ರೂಪಾಯಿ ಕೊಟ್ಟು ಈಗ ಹಾಕ್ಸ್ಕೊಂಡ್ಬಿಡ್ತೀರಾ ಅನ್ಕೊಳ್ಳಿ.
ಹಾ.
ಈಗ ಇದು ನಮ್ಗೆ ಏನ್ ಬೇಜಾರ್ ಗೊತ್ತಾ, ಇದು ವರ್ಕ್ ಆಗಲ್ಲ.
ಹಾ.
ಆಮೇಲೆ ಇದ್ರ ದೊಡ್ಡ ಮಾಫಿಯಾ, ಎಷ್ಟ್ ತಗೊಂಬೇಕೋ ಅಷ್ಟೇ ತಗೊಳ್ಬೇಕೇ ಹೊರತು ದುಪ್ಪಟ್ಟು ತಗೊಂಡ್ರೆ ನಮ್ಗೆ ಹೊಟ್ಟೆ ಉರಿತದೆ.
ಹಾ.
ಅದಕ್ಕೆ ನೀವೆಲ್ಲ ನಮ್ಗೆ ಏನ್ ಮಾಡ್ಬೇಕು, ಸೋಮಣ್ಣ ಆಯ್ತು ಇದಕ್ಕೆ ನೀವು ಕೈ ಜೋಡಿಸ್ತೀವಿ ಅಂದ್ರೆ ಆಯ್ತು, ನಿಮ್ ಸಂಘಟನೆ ನಂಬರ್ಗೆ ನಾವೆಲ್ಲ ವಾಟ್ಸಾಪ್ ಅಲ್ಲಿ ಮೆಸೇಜ್ ಮಾಡ್ತೀವಿ, ನಾವೆಲ್ಲ ಒಂದ್ ಗ್ರೂಪ್ ಮಾಡಿ ನಡೀರಿ, ಬಿಡೋದ್ ಬೇಡ, ನಾವು ಹೋರಾಟ ಮಾಡೋದ್ ಬೇಡ.
ಹೌದು ಅಣ್ಣ. ಹೌದು ಅಣ್ಣ. ಹಾ.
ಯಾಕೆ ಅಂದ್ರೆ ಹೋರಾಟ ಮಾಡಿದ್ರು ಅದೇ ಅಧಿಕಾರಿಗಳು, ಅದೇ ರಾಜಕಾರಣಿಗಳು, ಏನು ಪ್ರಯೋಜನಕ್ಕೆ ಬರಲ್ಲ.
ಅದೇ ರಾಜಕಾರಣಿಗಳು. ಹೌದು ಅಣ್ಣ.
ಇವ್ರಿಗೆಲ್ಲ ಚ- ಚಡಿ ಏಟ್ ಕೊಡೋದೇ ಹೈಕೋರ್ಟ್.
ಹೌದು.
ನಡೀರಣ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕೋಣ, ಅದೇನಾಗ್ತದೋ ಪ್ರತಿಯೊಂದು ಓಪನ್ ಅಪ್ ಆಗಿ ತಿಳಿಸಿ, ನಾವು ಅದನ್ನೆಲ್ಲ ಆ, ನಾವು ಅದನ್ನೆಲ್ಲ ನೋಡ್ಕೊಂಡ್ ತಿಳ್ಕೊಂತೀವಿ.
ಹೌದು ಅಣ್ಣ, ಅದೇನಾಯ್ತು ಅದು. ಈಗ ಅಣ್ಣ, ಒಬ್ಬ ಬಂದಿ ಒಂದ್ ಲಕ್ಷ ಕೊಡೋದು ತುಂಬಾ ಕಷ್ಟ.
ಹೌದು.
ನೂರ್ ಜನ ಸೇರಿ ನೀವು ಒಂದೊಂದ್ ಸಾವಿರ ಕೊಡೋದು ಅಣ್ಣ, ಅದು ದೊಡ್ಡ ವಿಷಯ ಏನಲ್ಲ.
ಅಲ್ಲ, ಅದೆಲ್ಲ ಓಪನ್ ಅಪ್ ಆಗಿ ಟು ಬಿ ಫ್ರಾಂಕ್ ಆಗಿ ತಿಳಿಸ್ಕೊಟ್ರೆ ಅವಾಗ ಏನಾಗ್ತದೆ, ಅವ್ರುಗಳು ಅರ್ಥ ಮಾಡ್ಕೊಂತಾರೆ.
ಹೌದು. ಹೌದು ಅಣ್ಣ. ಹಾ.
ಆ, ಈ- ಇದೇನಾದ್ರೂ ಹೈಕೋರ್ಟ್ ಜಡ್ಜ್ ಸಾಹೇಬ್ರವ್ರಿಗೂ ಈ ವಿಷಯ ಎಲ್ಲ ಹೋಯ್ತು ಅಂದ್ರೆ ಇದ್ರಲ್ಲಿ ಯಾವನ್ ಯಾವನ್ ಸುಲಿಗೆ ಮಾಡೋರೆ ಅವ್ರಿಗೆಲ್ಲ ಚೀಮಾರಿ ಹಾಕುತ್ತೆ ಕೋರ್ಟು.
ಹೌದು ಅಣ್ಣ. ಹೌದು. ಎ- ಹೌದು, ಎಲ್ಲಾರು ಬಂದೇ ಬರುತ್ತೆ ಆಚೆಗೆ ಅವಾಗ.
ಆ ಅವಾಗ ಅವ್ರೆಲ್ರು ಒಂದು ಜೈಲ್ಗೆ ಹೋಗ್ಬೇಕು, ಇಲ್ಲ ಆಗಿರೋ ಅನ್ಯಾಯನ ಸರಿಪಡಿಸ್ಕೊಡ್ಬೇಕು.
ಹಾ, ಇಲ್ಲ ಅಂತಂದ್ರೆ ಅದೇನಿದೆಯೋ ಅನ್ಯಾಯನ ಸರಿಪಡಿಸ್ಬೇಕು. ಹೌದು.
ಇದನ್ನ ನಾವು ಮಾಡ್ಬೇಕು. ಅದಕ್ಕೆ ನಾನು ಡ್ರೈವರ್ಗಳ ಹತ್ರ ಎಲ್ಲ ಹೇಳಿದೀನಿ, ಬ್ರದರ್ ನಿಮಗ್ ಗೊತ್ತಿಲ್ಲ, ನಿಮ್ಗೆ ಹೇಳ್ತೀನಿ ಕೇಳಿ, ಹಾಕಿದ್ದಾಯ್ತು, ನನ್ನ ಮೇಲೆ ಬೇರೆ ತರನೇ ಆಗ್ಬಿಟ್ಟೈತೆ, ನಿಮ್ಗ್ ಗೊತ್ತಿಲ್ಲ ಅಷ್ಟೇ ಏನೇ ನಡೀತಾ ಐತೆ ಅಂತ.
ಹೌದು ಅಣ್ಣ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿ ಅಣ್ಣ. ಹಾ. ಹಾ. ನಾ ಇಲ್ಲ, ನಾನು ಫೇಸ್ಬುಕ್ ಅಲ್ಲಿ ನಾನು ಕೂಡ ಮೆಂಬರ್ನೇ ನೋಡ್ತಾ ಇರ್ತೀನಿ ಅಣ್ಣ. ಏನ್ ಮಾಡ್ತೀರಾ ಪರಿಸ್ಥಿತಿ.
ಫೇಸ್ಬುಕ್ ಅಲ್ಲಿ ನೋಡೋದ್ ಬೇರೆ, ನೀವು ನಮ್ ನಿನ್ನೆ ನಮ್ ಗ್ರೂಪ್ ಅಲ್ಲಿ ಅಪ್ಡೇಟ್, ಟೆಲಿಗ್ರಾಮ್ ಅಲ್ಲಿ ನಾವು ಅಪ್ಡೇಟ್ ಎಲ್ಲ ಕೊಟ್ಟಿದೀವಿ.
ಹಾ, ಓಕೆ ಅಣ್ಣ.
ನಿನ್ನೆ ಸುಮಾರು ಒಂದು ನಾನ್ ನಿನ್ನೆ ಏನಾದ್ರು ಅಪ್ಡೇಟ್ ಕೊಟ್ಟಿದಿದ್ರೆ ಒಂದ್ ಮುನ್ನೂರ್ ನಾನೂರ್ ಜನ ಡ್ರೈವರ್ಗಳು ಸೇರಿರೋರು ಒಂದ್ ಕಡೆ.
ಹಾ.
ಹಾ ಹೌದು ಅಣ್ಣ.
ಯಾಕೆ ಅಂದ್ರೆ ನಿನ್ನೆ ಆ ತರ ಇನ್ಸಿಡೆಂಟ್ ಗಳೆಲ್ಲ ಕ್ರಿಯೇಟ್ ಮಾಡಿದ್ರು.
ಹಾ.
ಹಿಂಗೆ ಇಲ್ಲಿ ಏನ್ ಗೊತ್ತಾ ಬ್ರದರ್, ಇವ್ರು ಏನ್ ಲೂಟಿ ಹೊಡ್ಕೊಂಡ್ ತಿಂತವ್ರೆ, ಇದನ್ನ ಯಾರು ಪ್ರಶ್ನೆ ಮಾಡಿ ಕೇಳ್ತಾರೆ ಅವ್ರನ್ನ ಧ್ವನಿ ಅಡಗಿಸೋದು, ಅವರು ಈ ಮತ್ತೆ ಈ ವಿಚಾರದಲ್ಲಿ ಮಾತಾಡದೆ ಮಾತಾಡದೆ ಇರುವಂತ ರೀತಿಲಿ ಮಾಡೋದು, ಈ ಕೆಲಸಗಳು ಈ ಸರ್ಕಾರಗಳು ಮಾಡ್ತಾ ಇರೋದು.
ಹಾ. ಹೌದು. ಹೌದು. ಹೌದು ಅಣ್ಣ.
ಹಂಗಾಗಿ ಇಲ್ಲಿ ನಾವ್ ಯಾರು ಈ ಒಂದು ಈ G P S panic button ವಿಚಾರದಲ್ಲಿ ಮೋಸ ಹೋಗಿದೀವಿ, ಇದನ್ನ ಹಾಕಿಸ್ಕೊಂಡಿರುವಂತವ್ರು ನಾವೆಲ್ಲ ಒಗ್ಗಟ್ಟಾಗ್ಬೇಕು.
ಹೌದು. ಹೌದು.
ಇದಾದ್ರೇನೆ ಇದಕ್ಕೆ ಮುಕ್ತಿ ಕಾಣ್ಸಕ್ ಸಾಧ್ಯ.
ಹೌದು ಅಣ್ಣ.
ಇವಾಗ ನೀವ್ ಒಂದ್ ಕೆಲ್ಸ ಮಾಡಿ, ಅವ್ರ ಏನ್ ಹೇಳ್ತಾರೆ ನೀವು ಮಾತಾಡಿ, ನೋಡಪ್ಪ ಅಷ್ಟೊಂದೆಲ್ಲ ಇಲ್ಲ, ನಮಗ್ ಗೊತ್ತಿದೆ ಇದು ಇರೋದೇ ಹತ್ ಸಾವಿರ ರೂಪಾಯಿ ಅಷ್ಟೇ, ಆಯ್ತು ಇನ್ ಎಷ್ಟ್ ಮೇಲ್ ಮೇಲ್ ಕಟ್ಬೇಕು ಹೇಳಿ ಕಟ್ತೀನಿ ಅಂತ ಹೇಳಿ.
ಹೌದು. ಹಾ. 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 ಹಾ ಓಕೆ.
ಆಮೇಲೆ ಇದಕ್ಕೆ ಅವ್ರು ಬಿಲ್ ಕೊಡಲ್ಲ ಸಪರೇಟ್ ಆಗಿ, ಅದ್ ನನಗ್ ಚೆನ್ನಾಗ್ ಗೊತ್ತು.
ಅಣ್ಣ, ಅದು ಕ್ಯಾಶ್ ಕೇಳ್ತಾ ಇದ್ದಾರೆ ಇವಾಗ ನನ್ಗೆ.
ಹ್ಞೂ ಬ್ರದರ್, ಇದು ಏನಾಗೈತೆ, ನಾನ್ ಇದನ್ನೆಲ್ಲ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ರಬ್ ಮಾಡ್ದೆ, ಇವ್ರು ಇವತ್ತಲ್ಲ ನಾಳೆ ನಮಗ್ ತೊಂದ್ರೆ ಕೊಟ್ಟೆ ಕೊಡ್ತಾರೆ ಅನ್ಬಿಟ್ಟು ಏನ್ ಮಾಡ್ತಾ ಇದಾರೆ, ಬಂದಷ್ಟ್ ಬರ್ಲಿ ಅಂತ ಗುಂಜ್ತವ್ರೆ.
ಇಪ್ಪತ್ತೊಂದ್ ಸಾವಿರ ಕ್ಯಾಶ್ ಕೊಟ್ಬಿಡಿ ಅಂತ ಅಂದ್ಬಿಟ್ಟು. ಹ್ಮ್. ಹೌದು.
ಅಯ್ಯ ಆಮೇಲೆ ಮುಂದಕ್ ನೋಡ್ಕೊಳಣ, ಇವ್ರು ಯಾರು ಹೋಗಲ್ಲ ಕೋರ್ಟು ಕೇಸು ಅನ್ಕೊಂಡು, ಇದೆಲ್ಲ ಯಾರು ತಲೆ ಕೆಡ್ಸ್ಕೊಳಲ್ಲ ಅನ್ಕೊಂಡು ಗುಂಜ್ತವ್ರೆ.
ಹಾ.
ಆದ್ರೆ ನನ್ ಮಕ್ಳನ್ ಬಿಡೋದ್ ಬೇಡ ನಾವು.
ಹೌದು ಅಣ್ಣ.
ಆಗ್ಲಿ, ಇನ್ನು ಇನ್ನೂ ಒಂದೆರಡು ತಿಂಗಳು ಲೇಟ್ ಆಗ್ಲಿ, ನನ್ಗೆ ಎಲ್ಲಾ ಡ್ರೈವರ್ಗಳು ಸಾಥ್ ಕೊಟ್ರು ಅಂದ್ರೆ ನಾನ್ ನಿಜವಾಗ್ಲೂ ಈ ಪುಡಾರಿ ನನ್ ಮಕ್ಳ ಹತ್ರಕ್ಕೆ ನಮ್ಗ್ ಅನ್ಯಾಯ ಆಗೈತೆ ಅಂತ ನಮ್ ತಾಯಿ ಅಣ್ಣಗೂ ಹೋಗಲ್ಲ.
ಹಾ. ಹ್ಮ್. ಹಾ.
ಯಾಕೆಂದ್ರೆ ಇವರೆಲ್ಲ ಒಂದ್ ತಾಯಿ ಮಕ್ಳೇ.
ಹೌದು.
ಆ ಹಂಗಾಗಿ ನನ್ಗೆ ಇವ್ರ ಯೋಗ್ಯತೆ ಗೊತ್ತಾಗೈತೆ. ಆಮೇಲೆ ಅಧಿಕಾರಿಗಳು ಇವ್ರ ಕೈಗೊಂಬೆಗಳು, Waste fellows.
ಹಾ. ಇವ್ರು ಹೇಳ್ದಂಗೆಲ್ಲ ಅವ್ರು ಮಾಡೋದಷ್ಟೇ, ಈಗ ಸಮಾಜನೇ ಹಂಗ ಆಗೋಗೈತೆ ಅಣ್ಣ ಇವಾಗ.
ಅದಕ್ಕೋಸ್ಕರ ಈಗ ನಾವು ನಾವು ಕೋರ್ಟ್ಗೆ ಹೋಗೋಣ, ಜಡ್ಜ್ಮೆಂಟ್ ತಗ್ಸೋಣ.
ಹೌದು. ಹೌದು.
ಅದಕ್ಕೆ ನೀವೆಲ್ಲ ಸಾಥ್ ಕೊಡ್ರಿ. ಇವಾಗ ಪೇ ಮಾಡ್ತಾರ, ಪೇ ಮಾಡ್ರಿ.
ಹಾ.
ಆಯ್ತಪ್ಪ ಕೊಡ್ತೀನಿ, ನನಗೆ ಬಿಲ್ ಕೊಡಿ ಅನ್ನಿ, ಬಿಲ್ ಕೊಡಲ್ಲ ಅವರು. ಅವ್ರೇನ್ ಮಾಡ್ತಾರೆ,
ಹೌದು, ಬಿಲ್ ಅಣ್ಣ, ಬಿಲ್ ಕೊಡಂಗಿದ್ದಿದ್ರೆ ಅವ್ರು ಆನ್ಲೈನ್ ಪೇಮೆಂಟ್ ಮಾಡಿ ಅಂತ ಇದ್ರು, ಅದು ಆಗಲ್ಲ, cash ಕೊಡ್ಬೇಕಂತೆ.
showroom showroom invoice copy showroom invoice copy ಒಳಗಡೆನೆ ಎಲ್ಲ ಸೇರ್ಸ್ ಹಾಕ್ಬಿಡ್ತೀವಿ ಅಂತಾರೆ.
ಹೌದು.
ಆಯ್ತು ಈಸ್ಕೊಳ್ಳಿ, ಅದನ್ನೇ ಈಸ್ಕೊಳ್ಳಿ. ನೀವೆಲ್ಲ ಒಂದು ನಮ್ ಈ ಸಂಘಟನೆ ನಂಬರ್ ಏನಿದೆ ನನಗೆ ಎಲ್ಲ ಮಾಹಿತಿಗಳು ಕೊಡ್ರಿ. ಅದು ವಾಟ್ಸಾಪ್ ಅಲ್ಲಿ ಬೇಡ, ಟೆಲಿಗ್ರಾಮ್ ಅಲ್ಲಿ ನನಗೆ ಮೆಸೇಜ್ ಮಾಡ್ರಿ.
ಹಾ. ಟೆಲಿಗ್ರಾಮ್ ಅಲ್ಲಿ ಹಾಕ್ತೀನಿ ಅಣ್ಣ, ಟೆಲಿಗ್ರಾಮ್ ಅಲ್ಲಿ ಹಾಕ್ತೀನಿ ನಾನು.
ಆ ಮೆಸೇಜ್ ಮಾಡ್ರಿ, ನಿಮ್ದೆಲ್ಲ ಒಂದ್ ಗ್ರೂಪ್ ಮಾಡ್ತೀನಿ.
ಹ್ಮ್. ಹಾ.
ಇದನ್ನ ಹೈಕೋರ್ಟ್ಗೆ ಹಾಕಣ, ಬಿಡೋದ್ ಬೇಡ, ಇದು ಹೈಕೋರ್ಟ್ಗೆ ಹಾಕ್ಲೇಬೇಕಿದು.
ಹಾ, ಖಂಡಿತ ಅಣ್ಣ. ನಾನು ಅದನ್ನ ಕೇಳ್ದೆ ಅಣ್ಣ, ನಾನು ನಿಮ್ಮ ವಿಡಿಯೋದಲ್ಲೆಲ್ಲ ನೋಡಿದ್ದೆ, ಅಷ್ಟು ರೇಟ್ ಇಲ್ಲ, ಅದು ಹೈಕೋರ್ಟೇ ಫಿಕ್ಸ್ ಮಾಡಿದೆ ಅನ್ನೋದು ನನಗೆ ಗೊತ್ತು.
ಹ್ಮ್.
ಓಕೆ, ನಾನು ಅವ್ರನ್ನ ಕೇಳಿದ್ರೆ ಅವ್ರು ನನಗೆ ಆಪ್ಷನ್ ಕೊಡ್ತಾ ಇದ್ದಾರೆ, ಸರ್ ಅದನ್ನ ನೀವೇ ಹಾಕಿಸ್ಕೊಬಿಡಿ, ನಾನು ಅದನ್ನ ಸೇರ್ಸೋದೇ ಇಲ್ಲ, ಇಪ್ಪತ್ತೊಂದ್ ಸಾವಿರ ಲೆಸ್ ಮಾಡ್ತೀನಿ ಈ ತರ ಹೇಳ್ತಾ ಇದ್ದಾರೆ.
ಬ್ರದರ್, ನಾನು G P S panic button ವಿಚಾರದಲ್ಲಿ ಮತ್ತೆ ನೀನು ನನ್ ಧ್ವನಿ ಎತ್ತಬಾರ್ದು ಅಂತ ಹೇಳಿ ನನ್ ಮೇಲೆ ಎಫ್ ಐ ಆರ್ ಗಳು ಮಾಡಿಸ್ತಾರೆ.
ಹಾ. ಓಕೆ.
ಈ ತರ ಎಲ್ಲ ನಡೆದಿದೆ.
ಹಾ.
ಅದಕ್ಕೆ ಈಗ ನಾನು ಏನ್ ಮಾಡ್ಬೇಕು, ಇಲ್ಲಿ ಖಾಲಿ ಧ್ವನಿ ಎತ್ತದ್ರಿಂದ ಏನು ಯೂಸ್ ಇಲ್ಲ.
ಹಾ. ಹಾ.
ನಾನು ಏನ್ ನನ್ ಮೇಲೆ ಎಫ್ ಐ ಆರ್ ಮಾಡಿದೆ ಎಲ್ಲ ಡ್ರೈವರ್ ಮುಂದೆ ಇಡ್ತೀನಿ. ನೋಡ್ರಪ್ಪ, ನಿಮಗ್ ನ್ಯಾಯ ಬೇಕಾ, ಹೈಕೋರ್ಟ್ಗೆ ಹೋಗನ್ ಬನ್ನಿ.
ಹೌದು. ಹಾ. ಹಾ.
ಇಲ್ವಾ ನನಗ್ ಗೊತ್ತಿದೆ ನಂದ್ ಹೆಂಗ್ ನನ್ ಸಾಲ್ವ್ ಮಾಡ್ಕೊಬೇಕು, ಇಂಥವ್ ನಡೀತಾನೆ ಇರ್ತವೆ ನಮ್ ಮೇಲೆ, ನಾವ್ ಮಾಡ್ತೀನಿ.
ಹಾ.
ಆ, ಏನ್ ಮಾಡ್ತೀರಾ ಅಂತ ಕೇಳ್ತೀನಿ. ಈಗ ನಮ್ ಸಂಘಟನೆ ಮೆಂಬರ್ ಎಲ್ಲ ಆಯ್ತಣ್ಣ ಮಾಡ್ರಿ, ನಾವೆಲ್ಲ ಜೊತೆಲಿ ಕೈ ಜೋಡಿಸ್ತೀವಿ ಅಂತ ಹೇಳ್ತಾವ್ರೆ.
ಹಾ ಹಾ.
ಹೊರಗಡೆ ಡ್ರೈವರ್ಗಳು ಕೂಡ ಇದ್ರಲ್ಲಿ ಮೋಸ ಹೋಗಿರೋರು ಎಲ್ರು ಕೈ ಜೋಡಿಸಿದ್ರೆ ದೊಡ್ಡ ಮಟ್ಟದಲ್ಲಿ ರಿಸಲ್ಟ್ ತೆಗಿಬೋದು.
ಹೌದು ಅಣ್ಣ, ನಾನಂತೂ ಖಂಡಿತ ಜೋಡ್ಸೇ ಜೋಡಿಸ್ತೀನಿ ಅಣ್ಣ, ಅದ್ರಲ್ಲಂತೂ ಎರಡು ಮಾತಿಲ್ಲವೇ ಇಲ್ಲ.
ಜೋಡಿಸ್ಬೇಕು ಬ್ರದರ್, ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ?
ಹಾ.
ಏ ಬಿಡಲೇ, ಹೆಂಗ್ ಬೇಕಾದ್ರು ದೇವಸ್ಥಾನದ ಗಂಟೆ ಹೊಡೆದಂಗ್ ಹೊಡೆದ್ರುನು ಸುರಿತಾರೆ ಈ ಡ್ರೈವರ್ಗಳು, ತಲೆ ಕೆಡ್ಸ್ಕೊಳಂಗಿಲ್ಲ ಅಂತ ಸುಲಿಗೆ ಮಾಡ್ತಾರೆ ನನ್ ಮಕ್ಳು.
ಹ್ಮ್. ಹಾ. ಹೌದು ಸರ್, ಹಂಗೆ ಆಗಿರೋದು ಇವಾಗ.
ಹ್ಮ್ ಹೋಗಿ ಬಂದು ಹೋಗಿ ಬಂದು ದೇವಸ್ಥಾನದ ಗಂಟೆ ಹೊಡೆದಂಗೆ Commercial vehicle owner cum drivers ಗಳನ್ನೆಲ್ಲ ನುಣ್ಣಗ್ ಹೊಡಿತಾವ್ರೆ.
ಹಾ. ಹೌದು ಸರ್, ಹಂಗೆ ಆಗ್ತಾ ಇರೋದು.
ಇವ್ರಿಗೆ ಹೈಕೋರ್ಟ್ ಇಂದಾನೆ ಚಾಟಿ ಬೀಸಿಸ್ಬೇಕು.
ಹೌದು.
ನೋಡೋಣ, ಹಾಕ್ಸಿ ಹಾಕ್ಸ್ಬಿಟ್ಟು ಬಿಲ್ಲೆಲ್ಲ ಈಸ್ ಇಟ್ಕೊಳ್ಳಿ.
ಹಾ.
ನಂಗೆ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ.
ಹೌದು, ಓಕೆ ಅಣ್ಣ.
ಇದನ್ನ ಮಾ- ಬಿಡೋದ್ ಬೇಡ, ಮಾಡೋಣ.
ಹಾ, ಖಂಡಿತ ಅಣ್ಣ. ಈಗ ನಾನು ಅವ್ರನ್ನ ಕೇಳ್ತೀನಿ ಅಮೌಂಟ್ ಕೊಡ್ಬೇಕಾದ್ರೆ, ನನ್ಗೆ ಏನಿದೆಯೋ ನಿಮ್ಮ ಶೋರೂಮ್ ಇನ್ವಾಯ್ಸ್ ಅಲ್ಲಿ ಬಿಲ್ ಕೊಟ್ಬಿಡಪ್ಪ ಇಪ್ಪತ್ತೊಂದ್ ಸಾವಿರಕ್ಕೆ ಅಂತ ಕೇಳ್ತೀನಿ ನಾನು ಅಷ್ಟೇ.
ಹ್ಮ್. ಹ್ಮ್ ಹೌದು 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 ಹೌದು.
ಹಾ, ಓಕೆ ಅಣ್ಣ, ಆಯ್ತು.
Okay brother, okay.
Okay, ನಾನು ಕಾಲ್ ಮಾಡ್ತೀನಿ ಅಣ್ಣ ಮತ್ತೆ ನಿಮ್ಗೆ.
ಹಾ.